ಜಲವೇ ಸೂಕ್ಷ ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆಯಾಗು ಕೃಪೆಯಾಗು ಕೃಪೆಯಾಗು. ಎನ್ನ ಆರಾಧ್ಯ ಗುರುದೇವರನ್ನು ಹೊನ್ಮಂದಿರದಲ್ಲಿ ಭಕ್ತಿಯಿಂದ ಸ್ಮರಿಸಿಕೊಂಡು ಅವರ ಚಿನ್ಮಯ ಚರಣಾರವಿಂದಗಳಿಗೆ ಭಕ್ತಿಯ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ, ಬಸವಾದಿ ಪ್ರಮಥರನ್ನು, ಜ್ಞಾನನಿಧಿ ಶ್ರೀಮನ್ ನಿಜಗುಣ ಶಿವಯೋಗಿಗಳನ್ನು, ಜಗದ್ಗುರು ಸದ್ಗುರು ಸಿದ್ಧಾರೂಢ ಅಪ್ಪಂಗಳನ್ನು, ನಾಡಿನ ಎಲ್ಲ ಸಂತ ಮಹಾತ್ಮರನ್ನು, ಅನುಭಾವಿ ದಾರ್ಶನಿಕರನ್ನು ಹೊನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಕರ್ಮಯೋಗಿಯಾಗಿ, ಜ್ಞಾನಯೋಗಿಯಾಗಿ, ದಾಸೋಹ ಮೂರ್ತಿಯಾಗಿ ಈ ನೆಲವನ್ನು ತೀರ್ಥಕ್ಷೇತ್ರವನ್ನಾಗಿಸಿದಂಥ ದಾಸೋಹ ಮೂರ್ತಿ ಸಮರ್ಥ ಸದ್ಗುರು ಸಂಗನಬಸವಪ್ಪನ ದಿವ್ಯನಾಮವನ್ನು ಸ್ಮರಿಸಿ ಅವರ ಕರ್ತೃಗದ್ದಿಗೆಗೆ ಭಕ್ತಿಯಿಂದ ಹಣೆ ಮಣೆದು, ಅನ್ನಪೂರ್ಣೆ ಲಿಂಗಮ್ಮ ತಾಯಿಯವರ ಕರ್ತೃಗದ್ದಿಗೆಗೆ ಹಣೆ ಮಣೆದು, ಸಮರ್ಥ ಸದ್ಗುರು ವೀರೇಶ್ವರ ಅಪ್ಪಂಗಳ ಶ್ರೀಚರಣಗಳಿಗೆ ನತಮಸ್ತಕನಾಗಿ, ಜ್ಞಾನ ಮೂರ್ತಿಗಳು, ಶ್ರೇಷ್ಠ ಸಾಹಿತಿಗಳು, ಕರುಣಾಮಯಿಗಳು, ಶ್ರೀಮಠದ ಪೀಠಾಧಿಕಾರಿಗಳು, ಬಂದ ಭಕ್ತರಿಗೆ ಆಸರೆಯಾಗಿ ಕಾಮಧೇನು ಕಲ್ಪವರೆಂದೇ ಖ್ಯಾತಿಯನ್ನು ಪಡೆದ ಪರಮಪೂಜ್ಯ ಸಮರ್ಥ ಸದ್ಗುರು ನಿತ್ಯಾನಂದ ಅಪ್ಪಂಗಳ ದಿವ್ಯ ಪಾದಾರವಿಂದಗಳಿಗೆ ಭಕ್ತಿಯಿಂದ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ, ವಯೋವೃದ್ಧರು, ಜ್ಞಾನವೃದ್ಧರು, ಶಾಂತಮೂರ್ತಿಗಳು ಆದ ನಮ್ಮ ಮೇಲೆ ವಿಶೇಷ ಕರುಣೆಯನ್ನು ತೋರಿಸಿದ ಆಸಂಗಿಹಾಳದ ಪರಮಪೂಜ್ಯ ಅಪ್ಪಂಗಳ ದಿವ್ಯ ಚರಣಾರವಿಂದಗಳಿಗೆ ಭಕ್ತಿಯ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ, ಆಸಂಗಿಹಾಳದ ನೂತನ ಪೀಠಾಧಿಕಾರಿಗಳ ಆತ್ಮೀಯರಾದ ಸರಳ ಸ್ವಭಾವದ ಸದಹೃದಯದ ಸಂತರಾದ ವೈದ್ಯನಾಥ ಮಹಾರಾಜರಿಗೂ ಕೂಡ ಶರಣೆಂದು ಈ ಪಾವನ ವೇದಿಕೆಯ ಮೇಲೆ ಇವತ್ತು ಉಪದೇಶಾಮೃತವನ್ನು ದಯಪಾಲಿಸಲು ದಯಮಾಡಿಸಿದಂಥ ಜ್ಞಾನಮೂರ್ತಿಗಳು, ವಿಶೇಷವಾಗಿ ನಿಜಗುಣರ ಕೈವಲ್ಯವನ್ನು ಸರಾಗವಾಗಿ ಅಧ್ಯಯನವನ್ನು ಮಾಡಿದಂಥ ಅಧ್ಯಯನಶೀಲರು, ಶಾಂತಮೂರ್ತಿಗಳು ಆದ ಪರಮಪೂಜ್ಯ ಡಾಕ್ಟರ್ ಸಿದ್ದರಾಮೇಶ್ವರ ಮಹಾಸ್ವಾಮಿಗಳು, ಜಗದ್ಗುರು ಶಿವಯೋಗಿ ಸಿದ್ದರಾಮೇಶ್ವರ ಸಂಸ್ಥಾನ ಮಠ ಗುರುಪೀಠ ಕೌಲಗಿ ಹಾಗೂ ಓಂಕಾರಾಶ್ರಮ ಇಂಡಿ ಇವತ್ತು ಉಪದೇಶಾಮೃತವನ್ನು ನಮ್ಮ ನಿಮ್ಮೆಲ್ಲರಿಗೂ ಉಣಬಡಿಸಲು ಆಸೀನರಾಗಿ ಪಾವನ ಸಾನ್ನಿಧ್ಯವನ್ನು ದಯಪಾಲಿಸಿದ ಪರಮಪೂಜ್ಯ ಅಪ್ಪಂಗಳ ಶ್ರೀಚರಣಗಳಿಗೆ ಭಕ್ತಿಯ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸಿ, ಇನ್ನೋರ್ವ ಪೂಜ್ಯರು ವೇದಿಕೆಯ ಮೇಲೆ ಆಸೀನರಾಗಿದ್ದಾರೆ, ಅವರಿಗೂ ಕೂಡ ಶರಣೆಂದು, ಹಾಗೆಯೇ ಇವತ್ತಿನ ಜ್ಞಾನ ಸುಧೆಯನ್ನು ಸವಿಯಲು ಆಗಮಿಸಿ ಆಸೀನರಾದ ಎಲ್ಲ ಶರಣರೇ, ಶರಣೀಯರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ಶ್ರೀಮನ್ ನಿಜಗುಣ ಶಿವಯೋಗಿಗಳು ನಾಡಿಗೆ ಕರುಣಿಸಿದಂಥ ವಿಷಯವನ್ನು ಇವತ್ತು ಅಧಿಕರಣ ಮಾಡಿಕೊಂಡು ಅಪ್ಪಂಗಳು ಒಂದು ಸುಂದರ ವಿಷಯವನ್ನು ಇಲ್ಲಿ ಸಂವಾದ ರೂಪದಲ್ಲಿ ಕರುಣಿಸಿದ್ದಾರೆ. ಅದು ಯೋಗ ಪ್ರತಿಪಾದನಾ ಸ್ಥಳದಲ್ಲಿ ಮಾಡು ಶಿವಲಿಂಗ ಪೂಜೆಯ ನಂತರಂಗದೊಳು ನೋಡಿ ಸಲಹುವುದು ಸಾಧನೆಗಳೊಂದೊಲಿದು, ಸುಖಮಯ ಸಾಧನೆಗಳಿಂದೊಲಿದು ಅಂತ ಶ್ರೀಮನ್ ನಿಜಗುಣ ಶಿವಯೋಗಿಗಳು ನಾಡಿನ ಭಕ್ತರಿಗೆ ಭಕ್ತಿಯ ಕುರಿತು ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಇದರ ಭಾವಾರ್ಥ ಏನು ಅಂದರೆ, ಹೇ ಮನುಷ್ಯನೇ, ನೀನು ನಿತ್ಯ ಮುಕ್ತನಾಗಬೇಕಾದ್ರೆ ಬಾಹ್ಯದೊಳಗೆ ಆಡಂಬರದ ಪೂಜೆಯನ್ನು ತೊರೆದು ನಿನ್ನಂತರಂಗದಲ್ಲಿ ಪರಿಶುದ್ಧ ಭಕ್ತಿಯನ್ನು ಮಾಡಿದ್ದೆ ಆದರೆ ಸುಖಮಯ ಸಾಧನ ಸಾಮಗ್ರಿಗಳಿಂದ ಮನಸ್ಸು ಅನ್ನುವಂಥ ಸುಖಮಯ ಸಾಧನವನ್ನು ಸಮೃದ್ಧಿಪಡಿಸಿಕೊಂಡು ನಿರ್ಮಲ ಭಕ್ತಿಯನ್ನು ನೀನು ಮಾಡಿದ್ದೆ ಆದರೆ ಆ ಭಗವಂತನ ಕೃಪೆ ನಿನಗಾಗ್ತದೆ, ನೀನು ಆನಂದವನ್ನು ಅನುಭವಿಸ್ತಿ ಅನ್ನುವಂಥದ್ದು ಈ ಸಾಲಿನ ಈ ಪದ್ಯದ ಭಾವಾರ್ಥ ಇದು. ಮಾಡು ಶಿವಲಿಂಗ ಪೂಜೆಯ ನಂತರಂಗದೊಳು ನೋಡಿ ಸುಖಮಯ ಸಾಧನಗಳಿಂದೊಲಿದು ಅಂತ ಇದೊಂದು ಎಡೆಯನ್ನು ಮಾಡಿದ್ದಾರೆ. ಮಾನವ ಜನ್ಮ ಬಹಳ ಶ್ರೇಷ್ಠ ಅಂತ ಎಲ್ಲರೂ ಹೇಳ್ಕೊಂಡು ಬಂದಾರೆ. ಮಾನವ ಜನ್ಮ ದೊಡ್ಡದು ಹುಚ್ಚಪ್ಪಗಳಿರ, ಇದನ್ನು ಹಾನಿ ಮಾಡಲು ಬೇಡಿರು ಅಂತ ದಾಸರು ಕೂಡ ಹೇಳಿದ್ದಾರೆ. ತಿರು ತಿರುಗಿ ಬರಲಿಕ್ಕೆ ಹುಲ್ಲಲ್ಲೋ ತಮ್ಮ ಅಂತ ಇನ್ನೊಬ್ಬ ಸಾಹಿತ್ಯಗಾರನೂ ಕೂಡ ಹೇಳಿದ್ದಾನೆ. ಇದೇನು ಒಂದು ಸಲ ಬಂದದ, ಇದೇ ಕೊನೆಯ ಸಲ ಅಂತ ನಾವು ತಿಳ್ಕೊಂಡು ಬಿಡಬೇಕು. ಮುಂದೆ ಬರ್ತದೋ ಇಲ್ಲೋ ಯಾರಿಗೆ ಗೊತ್ತದ, ಬಂದರೂ ಕೂಡ ಇದೇ ರೂಪದಾಗ ಬರ್ತದನ್ನೋ ನಂಬಿಕೆ ಏನದ. ಅದಕ್ಕಾಗಿ ಇದೊಂದು ಶ್ರೇಷ್ಠ ಜನ್ಮದ ಭಗವಂತ ಎಷ್ಟು ಕರುಣಾಮಯಿ ಅದಾನ. ಪಶು ಪಕ್ಷಿಗಳಿಗೆಲ್ಲಕ್ಕೂ ಜೀವನವನ್ನು ಕೊಟ್ಟಾನ, ನಮಗೂ ಜೀವನ ಕೊಟ್ಟಾನ. ಆದರೆ ನಮಗೆ ಒಂದು ವಿಶೇಷತೆಯನ್ನು ಇಟ್ಟಾನ, ಅದು ವಿವೇಚನಾ ಶಕ್ತಿ ಎನ್ನುವಂಥದ್ದು ಕೊಟ್ಟಾನ, ಮಾತನಾಡಲಿಕ್ಕೆ ಕೊಟ್ಟಾನ.
ಏನೆಲ್ಲವನ್ನ ವಿಶೇಷವಾಗಿ ಕರುಣಿಸಿದಾನ ನಮ್ಮ ನಿಮ್ಮೆಲ್ಲರಿಗೂ. ಇಂಥ ಭಗವಂತ ಕರುಣಿಸಿದಂಥ ಈ ಮಾನವ ಜನ್ಮ ಪಾವನ ಆಗಬೇಕಾಗಿತ್ತು ಅಂದರೆ ಒಂದಿಷ್ಟು ನಾವು ಏನಾದರೂ ಮಾಡಬೇಕು. ಜನ್ಮ ಸುಂದರ ಆಗಬೇಕಾದ್ರೆ ಒಂದಿಷ್ಟು ಪರಿಶ್ರಮ ಪಡಬೇಕು. ಹೇಗೆ ನಮ್ಮ ಹೊಟ್ಟೆ ತುಂಬಬೇಕಾದ್ರೆ ಒಂದಿಷ್ಟು ನಾವು ಕೂಡ ಬಾಹ್ಯದ ಸಂಪತ್ತನ್ನು ಪಡಿಬೇಕಾದ್ರೆ ಪರಿಶ್ರಮ ಪಡ್ತೀವಿ, ಕಷ್ಟಪಟ್ಟು ದುಡಿತೀವಿ, ಸಂಪತ್ತ ಗಳಿಸ್ತೀವಿ, ಒಂದಿಷ್ಟು ಸುಖ ಅನ್ನಿಸ್ತದ. ಶಾಶ್ವತ ಅಲ್ಲ, ಸುಮ್ಮನೆ ಟೆಂಪರರಿ ಸುಖ ಕೊಡ್ತದ. ಏನು ಸಾಧನ ಮಾಡಿದೀವಿ ಅಂತ ಬೀಗ್ತೀವಿ ನಾವು, ಅದು ಶಾಶ್ವತ ಅಲ್ಲ. ಆದರೆ ಶಾಶ್ವತವಾಗಿ ನಮಗೆ ಸುಖವನ್ನು ನೀಡುವಂಥದ್ದು, ನೆಮ್ಮದಿಯನ್ನು ಕೊಡುವಂಥದ್ದು ಯಾವುದಾದ್ರೂ ಒಂದನ್ನು ಮಾಡಬೇಕಲ್ಲ, ಅದು ಭಗವಂತನಿಗೆ ಪ್ರಿಯ ಆಗಬೇಕು. ಅಂಥದ್ದನ್ನು ಒಂದನ್ನು ನಾವು ಮಾಡಬೇಕು. ಇನ್ನೊಬ್ಬ ದಾರ್ಶನಿಕ ಹೇಳಿದ ಮನುಷ್ಯನ ಕುರಿತು, ವೆಶ್ಯೇಮ ದೇವಹಿತಂ ಯದಾ ಏಹೋ ಅಂತ. ಹೇ ಮನುಷ್ಯನೇ, ನಿನ್ನ ಬದುಕ ಸುಂದರ ಆಗಬೇಕು, ನಿನ್ನ ಬದುಕ ಹಸನಾಗಬೇಕು, ನಿನ್ನ ಬದುಕ ಸಮೃದ್ಧವಾಗಬೇಕು, ನಿನ್ನ ಬದುಕ ಹೇಗೆ ಆಗಬೇಕು ಅಂದರೆ ನೋಡಿ ಜನ ಅಲ್ಲ, ನಿನ್ನನ್ನು ಸೃಷ್ಟಿಸಿದಂಥ ಭಗವಂತ ನಿನ್ನನ್ನು ನೋಡಿ ಮೆಚ್ಚಬೇಕು, ಹಾಗೆ ನಿನ್ನ ಬದುಕಾಗಬೇಕು. ದೇವನು ಮೆಚ್ಚಬೇಕು ನಮ್ಮ ಬದುಕ ನೋಡಿ ಅಂತ. ನಮ್ಮ ಬದುಕು ಹೀಗಾಗಬೇಕಾಗಿತ್ತು ಅಂದ್ರೆ ಒಂದೇ ಒಂದು ಮಾರ್ಗದ, ಅದು ಭಕ್ತಿ ಮಾರ್ಗದದು. ಕೃಷ್ಣನೂ ಕೂಡ ಭಗವದ್ಗೀತೆಯೊಳಗೆ ಹೇಳ್ಯಾನ, ಭಕ್ತಿ ಯೋಗದೊಳಗೆ ಬಹಳ ಸುಂದರ ಹೇಳ್ಯಾನ. ಸಮಯದ ಲಿಮಿಟ್ ಅದ ನಮಗೆ. ಕಮಿಟಿಯವ್ರು ಏನು ಮಾಡ್ತಾರೆ ಅಂದ್ರೆ, ನಮ್ಮಿಂದ ಒಂದು ನಿಮಿಷ ಲೇಟ್ ಆಯ್ತು ಅಂದ್ರೆ ಹೇಳಬಾರ್ದದು. ನಾವು ಬಂದು ಕುಂತ ಮೇಲೆ ಹತ್ತು ನಿಮಿಷ ಲೇಟ್ ಮಾಡಿ ಚಾಲೂ ಮಾಡ್ತಾರೆ, ಹೇಳ್ತಾರೆ, ಇಷ್ಟಕ್ಕ ಮುಗಿಬೇಕು. ಭಗವಂತ ಹೇಳ್ಯಾನ, ಭಕ್ತಿ ಬಹಳ ಶ್ರೇಷ್ಠವಾದದ್ದು. ಹೇ ಮನುಷ್ಯನೇ, ನೀನೇನೂ ಮಾಡಬೇಡ, ಸುಮ್ಮನೆ ಭಕ್ತಿ ಮಾಡು. ಭಕ್ತಿ ಹಿಂಗೆ ಮಾಡಬೇಕಲ್ಲ, ನಿನ್ನ ಭಕ್ತಿ ಹೇಗಿರಬೇಕು ಅಂದ್ರೆ ಆಡಂಬರದ ಭಕ್ತಿ ಇರಬಾರ್ದು, ನಿರ್ಮಲ ಭಕ್ತಿ ಇರಬೇಕು. ಆ ಭಕ್ತಿಯೊಳಗೆ ಏನು ತುಂಬಿರಬೇಕು ಅಂದ್ರೆ ನಿನ್ನ ಮನಸ್ಸನ್ನು ಹದಗೊಳಿಸಿದಂಥ, ನಿನ್ನ ಮನಸ್ಸು ರೂಪುಗೊಳಿಸಿ ಏನು ಬೇಕೆಂಬ ಭಾವವನ್ನು ತೊರೆದಿರಬೇಕು, ಅಂಥ ಭಕ್ತಿ ಇರಬೇಕು. ನಿರ್ಮಲ ಭಕ್ತಿ ಅಂತಾರೆ ಇದಕ್ಕೆ. ನಮ್ಮ ನಿಮ್ಮ ಭಕ್ತಿ ಹಾಗಾಗೋದಿಲ್ಲ. ನಮ್ಮ ಭಕ್ತಿ ಹೇಗಾಗ್ತದೆ? ಎರಡು ರೂಪಾಯಿದು ಊದಿನ ಕಡ್ಡಿ ತರ್ತೀವಿ, ಸಂಗನ ಬಸವ ಅಪ್ಪನ ಮುಂದೆ ಒಯ್ದು ಹಚ್ತೀವಿ, ಕಣ್ಣು ಮುಚ್ಚಿ ಕುಂತು ಎರಡು ಕೋಟಿ ರೂಪಾಯಿ ಬೇಡಿಕೆ ಇಡ್ತೀವಿ ಅಲ್ಲಿ. ಸಂಗನ ಬಸವಪ್ಪ, ನಾನು ನಿನ್ನ ಗುಡಿಗೆ ನಿತ್ಯ ಬರ್ತೀನಿ, ದಿನ ಎರಡು ರೂಪಾಯಿ ಊದಿನ ಕಡ್ಡಿ ಹಚ್ತೀನಿ, ಮಗ್ಗಲಿಕಿನ ಹೊಲ ಮಾರಾಟಕ್ಕೆದ್ದದ, ಅದು ನಾನಾ ತೋಳುವಂಗ ಮಾಡು. ನಮ್ಮ ಭಕ್ತಿ ಇಂಥದ್ದು. ಬೇಡೋದು ಬೇಡೋದಕ್ಕಲ್ಲ ನಾವು ಭಕ್ತಿ ಮಾಡುವುದು. ಎದಕ್ಕೆ? ದೇವರ ಗುಡಿಗೆ ಬರೋದು ಎದಕ್ಕೆ ಅಂದ್ರೆ ಬೇಡೋದಕ್ಕಲ್ಲ. ಅದು ಕೊಡು ಇದು ಕೊಡು ಅಂತ ಮಾಡಿದ ಭಕ್ತಿ ಅದು ನಿರ್ಮಲ ಭಕ್ತಿ ಅಲ್ಲ ಅದು. ದೇವರ ಗುಡಿಗೆ ಎದಕ್ಕೆ ಬರೋದು ಅಂದ್ರೆ ದೇವರಾಗ್ಲಿಕ್ಕೆ ಬರೋದು.
ಸಂಗನ ಬಸವ ಅಪ್ಪನ ಹತ್ತಿರ ಬಂದು ಏನು ಬೇಡೋದಂದ್ರೆ, ಹೇ ತಂದೆಯೇ ಸಂಗನ ಬಸವ ಶಿವಯೋಗಿಯೇ, ನನಗೆ ಏನೂ ಕೊಡಬೇಡ, ಏನು ಕೊಡು ಅಂದ್ರೆ ನಿನ್ನ ದಯಾ ಒಂದು ಇರಲಿ ಸಾಕು ಅಂತ ಬೇಡಬೇಕು. ನಿನ್ನ ದಯಾ ಇರಲಿ ಅಂತ ಬೇಡದಿವಿ ಅಂದ್ರೆ ಏನದ ಎಲ್ಲ ಅದ ಅದ್ರೊಳಗೆ. ಅದು ಕೊಡು ಇದು ಕೊಡು ಅಂತ ಬೇಡದಿವಿ ಅಂದ್ರೆ ಅದಕ್ಕೊಂದು ಪರಿಮಿತಿ ಬರ್ತದೆ, ಅದಕ್ಕೊಂದು ಲಿಮಿಟ್ ಬರ್ತದೆ. ಆದ್ರೆ ನಿನ್ನ ದಯಾ ಒಂದು ಇರಲಿ ಅಂತ ಬೇಡದಿವಿ ಅಂದ್ರೆ ಅಪರಿಮಿತವಾದದ್ದೆಲ್ಲ ನಮ್ಮ ಬೆನ್ನತ್ತಿ ಬರ್ತದೆ. ಗುರುನಾಥನ ಕೃಪಾನೇ ಆಯ್ತು ಅಂದ್ರೆ ಸಂಗನ ಬಸವ ಶಿವಯೋಗಿಯ ಆಶೀರ್ವಾದ ನಮಗಾದ್ರೆ ಈ ಲೋಕದೊಳಗೆ ನಮಗೇನು ಕಡಿಮೆ ಅದ ಹೇಳಿ? ದಯಾ ಬೇಡಬೇಕು, ಅಂಥ ಭಕ್ತಿ ಮಾಡಬೇಕು. ನಿರ್ಮಲ ಭಕ್ತಿ ಅಂತಾರೆ ಇದಕ್ಕೆ, ಬಯಕೆ ಇಲ್ಲದ ಭಕ್ತಿ ಅಂತಾರೆ, ಸ್ವಚ್ಛ ಭಕ್ತಿ ಅಂತಾರೆ. ಇದನ್ನೇ ಯಾಜ್ಞವಲ್ಕರು ತನ್ನ ಸತಿ ಮೈತ್ರೇಯಿಗೆ ಹೇಳಿದ್ರು. ಯಾಜ್ಞವಲ್ಕರು ಬಹಳ ಶ್ರೇಷ್ಠ ಜ್ಞಾನಿಗಳು. ಗೃಹಸ್ಥಾಶ್ರಮದೊಳಗೆ ಒಂದಿಷ್ಟು ಹೇಯ ಅನಿಸಿ ಎಲ್ಲ ತ್ಯಾಗ ಮಾಡಿ ಸನ್ಯಾಸವನ್ನು ಸ್ವೀಕಾರ ಮಾಡ್ಲಿಕ್ಕೆ ಹೊರಟರು, ಜ್ಞಾನವನ್ನು ಸಂಪಾದಿಸ ಸಂಪಾದನೆ ಮಾಡ್ಲಿಕ್ಕೆ ಹೊರಟರು, ನಿಜದ ಆನಂದವನ್ನು ಪಡಿಲಿಕ್ಕೆ ಹೊರಟರು. ಆವಾಗ ಅವರಿಗೆ ಇಬ್ಬರು ಹೆಂಡ್ರು, ಕಾತ್ಯಾಯನಿ ಮೈತ್ರೇಯಿ. ಇಬ್ಬರಿಗೆ ಸಂಪತ್ತಿನೊಳಗ ಸಮಭಾಗವನ್ನ ಮಾಡಿಕೊಟ್ರು. ಮಾಡಿಕೊಟ್ಟಾಗ ಭೋಗಿಯಾದಂಥ ಕಾತ್ಯಾಯನಿ ಗಂಡ ಕೊಟ್ಟಂತ ಸಂಪತ್ತ ತಗೊಂಡು ಆನಂದ ಪಟ್ಲು, ಸುಮ್ಮನೆ ಸುಖ ಅನುಭವಿಸಿದ್ಲು. ಈ ಮೈತ್ರೇಯಿ ಹಾಗಲ್ಲಿಲ್ಲ. ಪತಿದೇವ, ಇಷ್ಟು ವರ್ಷ ನಾನು ನಿನ್ನ ಜೊತೆಗೆ ಇದ್ದೀನಿ, ಇವತ್ತು ನೀವು ಬಿಟ್ಟು ಹೊರಟಿರಿ, ಬಿಟ್ಟು ಹೊರಟಿರಿ ಅಂದ್ರೆ ಯಾತಕ್ಕಾಗಿ ಹೊರಟಿರಿ ಅಂದಳು, ಪ್ರಶ್ನೆ ಮಾಡಿದ್ಲು. ಯಾಜ್ಞವಲ್ಕರಂತಾರ, ಇದು ಹೇಯಾದ, ಇದು ಸಂಪತ್ತ ಶಾಶ್ವತ ಅಲ್ಲ, ಈ ಸಂಸಾರ ಶಾಶ್ವತ ಅಲ್ಲ, ನಿಜದ ಆನಂದವನ್ನು ಅನುಭವಿಸಬೇಕಂತ ಹೊರಟೀನಿ, ಅದಕ್ಕಾಗಿ ನಿಮಗೆ ಸಂಪತ್ತು ಕೊಟ್ಟು ನಾನು ನಿಜ ಆನಂದವನ್ನು ಪಡಿಲಿಕ್ಕೆ ಹೊರಟೀನಿ ಅಂತ ಯಾಜ್ಞವಲ್ಕರು ಹೇಳ್ತಾರೆ. ಆವಾಗ ಜ್ಞಾನಿ ಮೈತ್ರೇಯಿ ಅಂತಾಳ, ಪತಿದೇವ ಅಂದಳಾಕೆ, ಇದು ಹೇಯಾದ, ಇದು ದುಃಖ ಕೊಡ್ತದ, ನಿಜದ ಆನಂದವನ್ನ ಪಡಿಲಿಕ್ಕೆ ಹೊಂಟೀನಿ ಅಂತ ಏನು ಸರಳವಾಗಿ ನೀವು ಹೇಳಕತ್ತೀರಲ್ಲ, ನಿಮಗ ದುಃಖ ಕೊಡುವಂಥದ್ದು ನನಗೆ ಹೆಂಗ ಸುಖ ಕೊಡ್ತದ ಅಂತ. ನಾನು ನಿಜದ ಆನಂದವನ್ನು ಅನುಭವಿಸಬೇಕು, ಅದಕ್ಕಾಗಿ ಪತಿದೇವ ಆನಂದವನ್ನು ನಾನು ಅನುಭವಿಸಬೇಕಾದ್ರೆ ನನಗೂ ದ ಮಾರ್ಗದರ್ಶನವನ್ನು ಮಾಡಿ ನಾನು ಮುಕ್ತಳಾಗಬೇಕು ನಿಮ್ಮಂತೆ ಅಂದಾಗ ಯಾಜ್ಞವಲ್ಕರು ಒಂದು ಮಾತು ಹೇಳಿದರು, ಭಕ್ತಿ ಮಾತ್ರವನ್ನು ಮಾಡಲು ಕೇಳಂಗನೆ ಮುಕ್ತಿಯನ್ನು ಒಲಿದೀವನೀಶನು. ಹೇ ಸತಿಯೇ, ನೀನು ಶ್ರೇಷ್ಠ ಸತಿ, ನಾನು ಕೊಟ್ಟದ್ದು ನಿನಗೆ ತೃಪ್ತಿ ಆಗಲಿಲ್ಲ, ನಿಜದ ಆನಂದವನ್ನು ಅನುಭವಿಸುವಂತ ಬಯಕೆ ನಿನ್ನಲ್ಲದಲ್ಲ, ನೀನು ನಿಜವಾದ ಸತಿಯದಿ. ನಿನಗೆ ಒಂದು ಮಾತು ಹೇಳ್ತೀನಿ, ಬಹಳ ದೊಡ್ಡ ಮಾತೇನಲ್ಲ. ಭಕ್ತಿ ಮಾತ್ರವನ್ನು ಮಾಡಲು ಕೇಳಂಗನೆ ಮುಕ್ತಿಯನ್ನು ಒಲಿದೀವ ಈಶನು. ಏನೂ ಮಾಡಬೇಡ ನೀನು, ಸುಮ್ಮನೆ ಭಕ್ತಿ ಮಾಡು. ನಿನ್ನ ಭಕ್ತಿ ನಿರ್ಮಲ ಭಕ್ತಿ ಆಗಿತ್ತು ಅಂದ್ರೆ ಆ ಭಗವಂತ ಏನು ಮಾಡ್ತಾನಂದ್ರೆ ನಿನಗೆ ನಿತ್ಯ ಮುಕ್ತ ಮಾಡ್ತಾನೆ, ಜೀವನದೊಳಗೆ ಆನಂದದ ಅನುಭೂತಿಯನ್ನು ನೀಡ್ತಾನೆ, ನೀನು ಆನಂದವನ್ನು ಅನುಭವಿಸ್ತೀ ಅಂತ ಹೇಳಿದ್ರು.
ಭಕ್ತಿಯೊಳಗೆ ಎರಡು ಪ್ರಕಾರಗಳದಾವ. ಒಂದು ಬಾಹ್ಯ ಭಕ್ತಿ, ಇನ್ನೊಂದು ಆಂತರಿಕ ಭಕ್ತಿ ಅಂತ ಬರ್ತಾವೆ. ಈ ಎರಡು ಭಕ್ತಿಯೊಳಗೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಆಜ್ಞೆಯನ್ನ ಮಾಡಿದ್ದು, ಮಾರ್ಗದರ್ಶನವನ್ನ ಮಾಡಿದ್ದು ಯಾವ ಭಕ್ತಿ ಅಂತ ಕೇಳಿದ್ರೆ ಅವರು ಹೇಳ್ತಾರೆ, ಮಾಡು ಶಿವಲಿಂಗ ಪೂಜೆಯ ಅಂತರಂಗದೊಳು ನೋಡಿ ಸುಖಮಯ ಸಾಧನೆಗಳೆಂದೊಲಿದು. ಹೇ ಮನುಷ್ಯನೇ, ಹೇ ಸಾಧಕನೇ, ಹೇ ಅಜ್ಞಾನಿಯೇ, ನೀನು ಭಗವಂತನ ಅನುಗ್ರಹವನ್ನ ಪಡಿಬೇಕಾಗಿತ್ತು ಅಂದ್ರೆ, ನಿನಗೆ ಗುರುನಾಥನ ಕೃಪಾ ನಿನ್ನ ಮೇಲೆ ಆಗಬೇಕಾಗಿತ್ತು ಅಂದ್ರೆ ಒಂದೇ ಒಂದು ಮಾಡು. ಯಾವುದು ಅಂದ್ರೆ ಆಡಂಬರದ ಬಾಹ್ಯ ತೋರಿಕೆಯ ಭಕ್ತಿಯನ್ನ ಬಿಟ್ಟು ನಿನ್ನ ಅಂತರಂಗದೊಳಗೆ ಮನಸ್ಸನ್ನ ಮಲಿನಗೊಳಿಸದೆ ಮನಸ್ ಮನಸ್ಸನ್ನ ಆಕಾರ ಕೊಟ್ಟು, ಮನಸ್ಸಿಗೆ ಆಕಾರವನ್ನ ಕೊಟ್ಟು ಭಗವಂತನ ಪಾದದಲ್ಲಿ ನಿಲ್ಲಿಸಿ, ಗುರುನಾಥನ ಪಾದದಲ್ಲಿ ನಿಲ್ಲಿಸಿ ನಿತ್ಯ ಭಕ್ತಿ ಮಾಡು. ಆಡಂಬರದ ಭಕ್ತಿ ಮಾಡಬೇಡ. ನಿನ್ನ ಅಂತರಂಗದೊಳಗೆ ಶಿವನಾಮ ಸ್ಮರಣೆಯನ್ನ ಮಾಡು. ಗುರುಸಂಗನ ಬಸವ ಅನ್ನು, ನಿತ್ಯಾನಂದ ಶಿವಯೋಗಿಯನ್ನು ಬಸವ ಅನ್ನು, ರಾಮ ಅನ್ನು, ಹನುಮ ಅನ್ನು. ನಿನಗೆ ಯಾವ ದೇವರು ಅದಾರಲ್ಲ, ನಿನ್ನ ಮನಸ್ಸಿನೊಳಗೆ ನೆಮ್ಮದಿಯನ್ನು ಕೊಡುವಂಥದ್ದು ಏನು ನೀನು ಕಲ್ಪನೆ ಮಾಡಿಕೊಂಡಿದ್ದಿಲ್ಲ, ಆ ದೇವರ ನಾಮವನ್ನು ನಿತ್ಯದಲ್ಲಿ ನೀನು ಅಂತರಂಗದಲ್ಲಿ ಸ್ಮರಿಸು, ಬಹಿರಂಗದೊಳಗೆ ಬೇಡ. ಎಂಥ ಸುಂದರ ಮಾತು ಹೇಳ್ಯಾರ ನೋಡ್ರಿ. ಬಹಿರಂಗದೊಳಗಿನ ಭಕ್ತಿ ತೋರಿಕೆಯ ಭಕ್ತಿ ಆಗ್ತದೆ, ಅಂತರಂಗದೊಳಗಿನ ಭಕ್ತಿ ನೆಮ್ಮದಿಯ ಭಕ್ತಿ ಆಗ್ತದೆ, ಸುಖಮಯ ಭಕ್ತಿ ಆಗ್ತದೆ. ಅಂತರಂಗದೊಳಗ ಮನಸ್ಸೆಂಬುವಂಥ ಭಕ್ತಿಯ ಭಕ್ತಿಯನ್ನ ಬಳಸಿ ಈ ದೇಹ ಅನ್ನುವಂಥದ್ದೇನದಲ್ಲ, ಇದೊಂದು ಕ್ಷೇತ್ರದ, ಇದೊಂದು ಹೊಲ ಅದ. ಅಂತರಂಗದೊಳಗ ಮನಸ್ಸು ಅನ್ನುವಂಥ ಭಕ್ತಿಯನ್ನು ಉಪಯೋಗಿಸಿ ಮಾಡಿ ನೀನು ಕೃಷಿ ಮಾಡಿದಿ ಅಂದ್ರೆ ಮುಂದೊಂದು ದಿನ ನೀನು ಋಷಿ ಆಗ್ತಿ. ಋಷಿ ಇದರ ಅರ್ಥ ಅಪ್ಪಗಳಂಗೆ ಎಲ್ಲ ಸನ್ಯಾಸಿ ಆಗೋದಲ್ಲ, ಎಲ್ಲದರ ಮಧ್ಯದೊಳಗೆ ಇದ್ದು ಮುಕ್ತಿ ಇದರ ಅರ್ಥ ಏನದ? ಮುಕ್ತಿ ಅಂದ್ರೆ ಏನು? ಒಬ್ಬ ಜ್ಞಾನಿ ಹೇಳ್ತಾನೆ, ಮುಕ್ತಿ ಅಂದ್ರೆ ಸನ್ಯಾಸಿ ಆಗೋದಲ್ಲ, ಸಂಸಾರ ತ್ಯಾಗ ಮಾಡೋದು ಅಲ್ಲ, ಹಿಮಾಲಯದೊಳಗೆ ಹೋಗಿ ತಪಸ್ಸು ಮಾಡುವುದಕ್ಕೆ ಮುಕ್ತಿ ಅನ್ನೋದಲ್ಲ. ಮುಕ್ತಿ ಅಂದ್ರೆ ಏನು ಅಂದ್ರೆ ಎಲ್ಲದರ ಮಧ್ಯದಲ್ಲಿಯೇ ಇದ್ದು ಏನೂ ಇಲ್ಲದಂತೆ ಸಾಧಿಸುವ ಸಿದ್ಧಿಗೆ ಮುಕ್ತಿ ಅಂತ. ಏನು ಸುಂದರ ನೋಡ್ರಿ ಅವ್ರ ವ್ಯಾಖ್ಯಾನ ಇಂಥದ್ದು. ಎಲ್ಲದರೊಳಗೆ ಇರುವುದು, ಸಂಸಾರದೊಳಗನೆ ಇರುವುದು, ಆದ್ರೆ ಇದ್ದು ಇಲ್ಲದಂಗೆ ಇರುವುದು, ತಿಳ್ಕೊಳ್ಳೋದು, ಮ್ಯಾಲ ಹೊರನೋಟಕ್ಕೆ ಇದು ನಂದದ ಅಂತ ಅನ್ನೋದು, ಆದ್ರೆ ಅಂತರಂಗದೊಳಗೆ ತಿಳ್ಕೊಳ್ಳೋದು ಇದು ನಂದಲ್ಲ. ಈಗೇನು ನನಗೆ ತೋರಿಸ್ಲಿಕ್ಕತ್ತದ, ಇದು ಮೊದಲೊಂದು ದಿನ ಯಾರ್ದೋ ಇದ್ದುತ್ತದ, ಇವತ್ತು ನನಗೆ ಬಂದದ, ಮುಂದೆ ಯಾರ್ದೋ ಆಗ್ತದೆ ಇದು.
ತಲೆಯೊಳಗೆ ಇರಬೇಕು, ಬಾಡಿಗೆ ಮನೆಯೊಳಗಿದ್ದಂಗೆ ಇರಬೇಕು. ತಲೆಯೊಳಗ ಏನು ನಂದಲ್ಲ, ಬಾಯದೊಳಗ ನಂದು ಅನ್ನೋ ಇರ್ಲಿ ಸುಮ್ಮನೆ. ಅಂತ ಒಂದು ಕೃಷಿಗೆ, ಅಂತ ಒಂದು ಭಕ್ತಿಗೆ ಬಾ ಭಗವಂತ ಏನು ಮಾಡ್ತಾನಂದ್ರೆ ಮುಕ್ತಿ ಕೊಡ್ತಾನ. ಬಹಳ ಹಚ್ಕೋಬಾರ್ದು. ಸಂಸಾರ ಅಂದ್ರೆ ಹೆಂಗದ ಅಂದ್ರೆ ಹಲಸಿನ ಹಣ್ಣು ತಿಂದಂಗೆ ಇರ್ಬೇಕಂತಾರ ಒಬ್ಬ ಜ್ಞಾನಿ. ಹಲಸಿನ ಹಣ್ಣು ಬಹಳ ಸಿಹಿ ಆಗಿರ್ತದೆ, ಟಾನಿಕ್ ಇರ್ತದೆ ಅದ್ರೊಳಗ. ಅದ್ರ ವಿಶೇಷ ಏನಂದ್ರೆ ಸುಮ್ಮನೆ ಹಿಂಗ ಕೈ ಹಾಕಿ ತಿನ್ನಕ್ ಹೋದ್ರೆ ತಿನ್ನಕ್ಕಾಗೋದಿಲ್ಲ. ಅದು ಕೈಗೆ ಹಿಡ್ಕೋತದ, ಗಂಟಲೊಳಗೆ ಹಾಕದ ಅಂದ್ರೆ ಬಾಯಿಗೆ ಹಿಡ್ಕೋತದ, ಫೆವಿಕ್ವಿಕ್ ಇದ್ದಂಗ ಅದು. ಹಂಗಂತ ಹಲಸಿನ ಹಣ್ಣು ತಿನ್ನಕ್ಕಾಗೋದಿಲ್ಲ ಅಂತ ಅಲ್ಲ, ತಿಲ್ಲಕ್ಕೆ ಬರ್ತದ. ಹೆಂಗಂದ್ರೆ ಅದಕ್ಕೆ ಒಂದಿಷ್ಟು ಎಣ್ಣೆ ಹಚ್ತಾರೆ, ಕೈಗೆ ಎಣ್ಣೆ ಹಚ್ತಾರೆ. ಎಣ್ಣೆ ಹಚ್ಚಿ ಹಿಂಗ ಮಾಡಿ ಅದನ್ನೊಂದಿಷ್ಟು ಹಿಂಗ ಬಾಯಿಯೊಳಗೆ ಹಾಕೊಂಡಿವಿ ಅಂದ್ರೆ ಮುಗೀತು, ಗಂಟಲದೊಳಗಿಂದ ಒಳಗೆ ಹೋಗಿ ಅದು ಪಚನ ಆಗ್ತದ. ಹಾಗೆಯೇ ಇದು ಕೂಡ ಏನದಂದ್ರೆ ನಾವು ಈ ಸಂಸಾರ ಹೆಂಗ ಮಾಡುವುದು ಅಂದ್ರೆ ಹಲಸಿನ ಹಣ್ಣು ತಿಂದಂಗೆ ಸಂಸಾರ ಮಾಡೋದು, ಸಸಾರ ಮಾಡ್ಕೊಳ್ಳೋದು ಒಂದಿಷ್ಟು. ಯಾವ ರೀತಿ ಅಂದ್ರೆ ಅಂತರಂಗದೊಳಗೆ ನಿಜಗುಣರು ಹೇಳ್ತಾರಲ್ಲ, ಬ ಬಹಿರಂಗದೊಳಗೆ ಭಕ್ತಿಗೆ ಒಂದಿಷ್ಟು ಬಹಳ ಆದ್ಯತೆಯನ್ನ ಕೊಡದೆ ಅಂತರಂಗದೊಳಗೆ ನೀನು ನಿಜವಾದ ಭಕ್ತಿಯನ್ನ ಮಾಡು, ಸುಖಮಯ ಸಾಧನದಿಂದ ಭಕ್ತಿಯನ್ನ ಮಾಡು. ಷೋಡಶೋಪಚಾರ ಭಕ್ತಿ ಬೇಡ, ಅವಶ್ಯ ಇಲ್ಲ ಅದು, ಹಂಗಂತ ಮಾಡಬಾರ್ದಂತಲ್ಲ, ಮಾಡು. ಆದ್ರೆ ಅದಕ್ಕಿಂತಲೂ ಹೆಚ್ಚು ನಿನ್ನ ಮನಸ್ಸ ಹದಗೊಳಿಸು, ಮನಸ್ಸನ್ನು ಒಂದಿಷ್ಟು ಪಳಗಿಸು. ಎದರೊಳಗೆ ಪಳಗಿಸು ಅಂದ್ರೆ ಭಗವಂತನ ಧ್ಯಾನದೊಳಗೆ ನಿಲ್ಲಿಸುವಂತ ಪ್ರಯತ್ನವನ್ನ ಮಾಡು. ಅವಾಗ ನಿನಗೆ ನಿಜವಾದ ಮುಕ್ತಿ ಸಿಗ್ತದಂತ. ಬಾಹ್ಯ ಪೂಜೆಯೊಳಗೆ ಸುಮ್ಮನೆ ಒಂದಿಷ್ಟು ಸುಖ ಅನ್ನಿಸ್ತದೆ, ಆದ್ರೆ ಅಂತರಂಗದ ಪೂಜೆಯೊಳಗೆ ಅಂತರಂಗದಿಂದ ಸ್ಮರಿಸಿದ ಪೂಜೆ ಭಗವಂತನಿಗೆ ಸಲ್ಲತದೆ. ಬಾಹ್ಯದ ಪೂಜೆ ಭಗವಂತನಿಗೆ ಅರ್ಪಿತ ಆಗೋದಿಲ್ಲ, ಸುಮ್ಮನೆ ತೋರಿಕೆಗೆ ಆಗ್ತದೆ. ಅದನ್ನೇ ಬಸವ ತಂದೆ ಹೇಳಿದ್ರಲ್ಲ, ಭಗವಂತ ಯಾವುದಕ್ಕೆ ಒಲಿತಾನ ಅಂತ ಕೇಳಿದ್ರೆ, ನಾದ ಪ್ರಿಯ ಶಿವನೆಂಬುರು ನಾದ ಪ್ರಿಯ ಶಿವನಲ್ಲವಯ್ಯ, ವೇದ ಪ್ರಿಯ ಶಿವನೆಂಬುರು ವೇದ ಪ್ರಿಯ ಶಿವನಲ್ಲವಯ್ಯ, ನಾದವ ಮಾಡಿದ ರಾವಣಂಗೆ ಅರೆಯಾಯುಷ್ಯವಾಯಿತು, ವೇದವನೋದಿದ ಬ್ರಹ್ಮನ ಶಿರವ ಹೋಯಿತು. ನಾದ ಪ್ರಿಯನೂ ಅಲ್ಲ, ವೇದ ಪ್ರಿಯನೂ ಅಲ್ಲ, ಯಾವ ಪ್ರಿಯ? ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ. ಸುಮ್ಮನೆ ನಾದ ನಾದಕ್ಕೆ ಭಗವಂತ ಒಲಿಯೋದಿಲ್ಲ, ಪ್ರಸನ್ನ ಆಗೋದಿಲ್ಲ. ಅಷ್ಟಾಗಿ ಏನು ಬೇಕಾದ್ದು ನಾವು ಮಾಡ್ರಿ, ಸುಂದರ ಗಾಯನ ಮಾಡ್ರಿ, ಏನು ಬೇಕಾದ್ದು ಮಾಡ್ರಿ, ಮನಸ್ಸಿನೊಳಗೆ ಏನಾರೇ ಕಲ್ಮಶ ಇಟ್ಕೊಂಡು ಮ್ಯಾಲ ಗಾಯನ ಮಾಡಿದೀವಿ ಅಂದ್ರೆ ಗಾಯನಕ್ಕೆ ಒಲಿತಾನೆ ಏನಾತ? ಒಲಿಯೋದಿಲ್ಲ.
ನಾವು ಮಂತ್ರ ಉಚ್ಚಾರ ಮಾಡಿ ಮನಸ್ಸಿನೊಳಗೆ ಏನಾದರೂ ಇಟ್ಕೊಂಡು ಸುಮ್ಮನೆ ಬಾಯಿಯಿಂದ ಬಡ ಬಡ ಮಂತ್ರ ಅಂದ್ರೂ ಒಲಿಯೋದಿಲ್ಲ. ವೇದಪ್ರಿಯನೂ ಅಲ್ಲ ಆತ. ಯಾವ ಪ್ರಿಯ ಅಂದ್ರೆ ಭಕ್ತ ಪ್ರಿಯ. ಭಗವಂತನ ಭಕ್ತಿಗೆ ಹೀಗ ಮಾಡ್ಬೇಕಂತ ಏನು ರೂಲ್ಸ್ ಇಲ್ಲದು. ಅದಕ್ಕೆ ಆಚಾರ ವಿಚಾರ ಅಂತ ಲಕ್ಷ್ಮಣ ರೇಖೆ ಇಲ್ಲ. ಸುಮ್ಮನೆ ನಾನು ನಿನ್ನೆ ಹೇಳಿದ್ನಲ್ಲ, ಬೆಂಕಿ ಭಕ್ತಿ ಹೆಂಗದ ಬೆಂಕಿ, ಸುಮ್ಮನೆ ಹೆಂಗ ಮಾಡು ನೀನು ನಿರ್ಮಲ ಮನಸ್ಸಿನಿಂದ ಮಾಡ್ದಿ ಅಂದ್ರೆ ಆ ಭಕ್ತಿ ಭಗವಂತನಿಗೆ ಅರ್ಪಣ ಆಗ್ತದದು. ಏನು ಮಾಡ್ದ? ಕತಿ ತಮಗೆಲ್ಲ ಗೊತ್ತದಲ್ಲ. ಬೇಡರ ಕಣ್ಣಪ್ಪನ ಕತಿ ಯಾರಿಗೆ ಗೊತ್ತಿಲ್ಲ. ಅವ ಏನಾರೇ ಮಂತ್ರ ಕಲ್ತಿದ್ದೇನು? ಅವ ಏನಾರೇ ರುದ್ರಾಕ್ಷಿ ಹಾಕೋತಿದ್ದ, ನಮ್ಮಂಗ ಭಸ್ಮ ಹಚ್ಕೋತಿದ್ದ, ಏನೂ ಮಾಡ್ಲಿಲ್ಲ ಅವ. ಏನು ಮಾಡ್ದ? ಕಾಡಿನೊಳಗೆ ಒಂದು ಶಿವಲಿಂಗ ಇತ್ತು. ಸುಮ್ಮನೆ ಅದಕ್ಕೆ ಯಾವಾಗಲೂ ಒಬ್ಬ ಪೂಜಾರಿ ಬಂದು ಬೆಳಗ್ಗೆ ಪೂಜಾ ಮಾಡಿ ಹೋದಂದ್ರೆ ಮುಗೀತು. ತಪ್ಪಲುಗಳು ಬೀಳ್ತಿದ್ವು, ಎಲ್ಲ ಬೀಳ್ತಿದ್ದು. ಇವ ಬ್ಯಾಟಿ ಆಡ್ಕೊಂತ ಬರ್ತಿದ್ದ. ಆ ಲಿಂಗವನ್ನ ನೋಡಿ ಇವನಿಗೆ ಕನಿಕರ ಅನಿಸ್ತಿತ್ತು. ಹೇ ನಮ್ಮಪ್ಪ ಶಿವ, ನೀನು ಯಾವಾಗ ಉಂಡಿದೇವ ಭಗವಂತ ಅಂತಿದ್ದ. ನೀನು ನಿನಗೆ ಸ್ನಾನನೇ ಮಾಡಿಸಿಲ್ಲ, ನಿನಗೆ ಜಳಕ ಮಾಡಿಸಿಲ್ಲಲ್ಲ ಅಂತಿದ್ದ. ಪೂಜೆಯ ಪದ್ಧತಿ ಗೊತ್ತಿಲ್ಲ, ಆದ್ರೆ ನಿರ್ಮಲ ಭಕ್ತಿ ಇತ್ತು ಆತನಲ್ಲಿ. ಸುಮ್ಮನೆ ನದಿಗೆ ಹೋಗ್ತಿದ್ದ, ಕೈಯೊಳಗೆ ನೀರು ತರ್ತಿರ್ಲಿಲ್ಲ ಆತ, ಬಾಯಿಯೊಳಗೆ ನೀರು ಹಿಡ್ಕೊಂಡು ಬಂದು ಲಿಂಗದ ಮ್ಯಾಲ ಉಗುಳ್ತಿದ್ದವ. ಬಾಯಿಯೊಳಗೆ ನಾವು ಹಿಡಿದ್ರೆ ಎಂಜಲಾಗ್ತದಂತೀವಿ, ಆದ್ರೆ ಬಾಯಿಯೊಳಗೆ ನೀರು ತಂದು ಲಿಂಗದ ಮ್ಯಾಲ ಉಗುಳ್ತಿದ್ದ, ಕಾಲಿನಿಂದ ತೊಳಿತಿದ್ದ. ಎಂಥದ್ದು ಇದು! ಭಗವಂತ ಮೇಲೆ ಕುಂತು ನಗುತ್ತಿದ್ದ. ನಿರ್ಮಲ ಭಕ್ತಿ ಇದು, ಅಂತರಂಗದ ಕೃಷಿ ಇದು. ಅಂತರಂಗದೊಳಗೆ ನಿರ್ಮಲ ಅದ. ಅಂತರಂಗವನ್ನ ಸುಮ್ಮನೆ ಅದು ಹದನಗೊಳಿಸ್ಯಾನ, ಮನಸ್ಸನ್ನೋದನ್ನ ಹರಿಬಿಟ್ಟಿಲ್ಲ. ಆ ಮನಸ್ಸನ್ನ ಶಿವನ ಸನ್ನಿಧಾನದೊಳಗೆ ನಿಲ್ಲಿಸ್ಯಾನ. ಏನೂ ಇಲ್ಲ, ಭಗವಂತನ ಮ್ಯಾಲ ಇಟ್ಟಾನ ಭಕ್ತಿ. ಭಕ್ತಿ ಮಾಡುವ ಪದ್ಧತಿ ಗೊತ್ತಿಲ್ಲ, ಅದರ ಶುದ್ಧ ಭಕ್ತಿ ಅದ. ಏನು ಮಾಡ್ದ? ಬೇಡರ ಕಣ್ಣಪ್ಪನಿಗೆ ಶಾಶ್ವತ ಮುಕ್ತಿಯನ್ನು ಕೊಟ್ಟ ಭಗವಂತ ಭಕ್ತಿಗೆ ಒಲಿದ, ಭಕ್ತಿಗೆ ಒಲಿದ. ಇದಕ್ಕಂತಾರೆ ನಿರ್ಮಲ ಭಕ್ತಿ. ಅದನ್ನೇ ಶ್ರೀಮನ್ ನಿಜಗುಣ ಶಿವಯೋಗಿಗಳಂತಾರೆ, ಹೇ ಮನುಷ್ಯನೇ, ನೀನು ಬಾಯದ ಡಂಬ ಬಿಡು, ಬಿಡು ಬಾಯದ ಡಂಬವಳು ಅಂತೇಳಿ ಇನ್ನೊಂದರೊಳಗೆ ಹೇಳ್ಯಾರ ಅವರು. ಬಾಯದ ಡಂಬ ಮಾಡಬೇಡ ನೀನು. ಭಗವಂತನ ಪ್ರಿಯ ಆಗಬೇಕಾದ್ರೆ ಹೊರಗಿನ ವೇಷಭೂಷಣಗಳು ಮಹತ್ವದ್ದಲ್ಲ ಮನುಷ್ಯನೇ, ನಿನ್ನ ಅಂತರಂಗವನ್ನು ಸಮೃದ್ಧಗೊಳಿಸು. ಪೂಜಾ ಮಾಡು, ಪಾಠ ಮಾಡು, ಏನೇ ಮಾಡು, ಹೆಂಗ ಮಾಡಬೇಕು ಅಂದ್ರೆ ಸುಮ್ಮನೆ ನಿನ್ನ ಅಂತರಂಗದೊಳಗ ನೀನು ಅಂತರಂಗದ ಕೃಷಿ ಕುರಿತನೇ ಒಬ್ಬ ಶರಣ ಬಹಳ ಸುಂದರವಾಗಿ ಹೇಳ್ದ, ಆತನೂ ಕೂಡ ಹೇಳ್ದ. ಅಂಬಿಗರ ಚೌಡಯ್ಯನವರ ವಚನ ಎಲ್ಲ ಹೆಂಗಂದ್ರೆ ನೇರ ನಿಷ್ಠುರವಾದಂಥ ವಚನ ಅವ್ರದ್ದು. ಆದ್ರೆ ಯಾಕೋ ಗೊತ್ತಿಲ್ಲ, ಇದೊಂದು ವಚನ ಮಾತ್ರ ಬಹಳ ಮೃದುವಾಗಿ ಹೇಳಿದಾರ ಅವರು.
ಪೂರ್ತಿಯಾಗಿ ಅಂಬಿಗರ ಚೌಡಯ್ಯನವರ ವಚನವನ್ನ ಅಧ್ಯಯನ ಮಾಡಿದ್ರೆ ಗೊತ್ತಾಗ್ತದೆ, ಏಕಮಾರ್ ದೋ ತುಕಡ ಅಂತಾರೆ. ನೇರ ಯಾರಿಗೆ ಪೆಟ್ಟು ಬಡಿಲಿ ಬಿಡ್ಲಿ, ಇದ್ದದ್ದು ಇದ್ದಂಗೆ ಹೇಳೋದು ಅವರ ವಚನದ ವೈಶಿಷ್ಟ್ಯ, ಅದು ಶೈಲಿ. ಆದರೆ ಇದೊಂದು ವಚನ ಯಾಕೆ ಮೃದುವಾಗಿ ಹೇಳ್ಯಾರಂತ ಗೊತ್ತಿಲ್ಲ, ಅದು ಅವರಿಗೆ ಗೊತ್ತ, ಕವಿಯ ಭಾವ ಇದು. ಅವರು ಹೇಳ್ತಾರೆ, ದೇಹಾರವ ಮಾಡುವ ಅಣ್ಣಗಳಿರ ಅಂದ್ರು. ದೇಹಾರ ಅಂದ್ರೆ ಪೂಜಾ, ಶರಣರ ಭಾಷೆಯೊಳಗೆ ಪೂಜಾ ಅಂತಾರೆ ಇದಕ್ಕೆ. ದೇಹಾರವ ಮಾಡುವ ಅಣ್ಣಗಳಿರ, ಹಸಿದು ಬಂದವರಿಗೆ ತುತ್ತು ಆಹಾರವ ನೀಡಿರೆ. ಅವ್ರಂತಾರೆ, ಏನ್ ಸುಂದರ ಹೇಳ್ತಾರೆ ನೋಡಿ. ದೇಹಾರಕ್ಕೆ ಆಹಾರವೇ ನಿಚ್ಚಣಿಕೆ. ದೇಹಾರವ ಮಾಡುತ್ತ ಆಹಾರವ ನೀಡದಿದ್ದೊಡೆ ಆ ಹರನಿಲ್ಲ ಅಂತ. ಆ ಹರನಿಲ್ಲನೆಂಬ ನಮ್ಮ ಅಂಬಿಗರ ಚೌಡಯ್ಯ ನಿಜ ಶರಣ. ಅವ್ರು ಹೇಳ್ತಾರೆ ಆ ವಚನದೊಳಗೆ ಏನು ಹೇಳ್ತಾರೆ ಅಂದ್ರೆ, ದೇಹಾರವ ಮಾಡುವ ಅಣ್ಣಗಳಿರ, ಹೇ ಪುಣ್ಯಾತ್ಮರೇ, ಪೂಜಾ ಏನು ಮಾಡ್ಲಿಕ್ಕತ್ತೀರಲ್ಲ, ಬಾಯದೊಳಗೆ ಪೂಜಾ ಮಾಡ್ತೀರಿ, ನೀವೇನೇನೋ ಹಚ್ಕೊಂಡು ಷೋಡಶೋಪಚಾರದಿಂದ ಪೂಜಾ ಮಾಡ್ಲಿಕ್ಕತ್ತೀರಲ್ಲ, ಮಾಡ್ರಿ, ಬೇಡಂತ ಅನ್ನೋದಿಲ್ಲ ಅಂತಾರ ಅವ್ರು. ಪೂಜಾ ಮಾಡ್ತೀರಿ ಮಾಡ್ರಿ, ಪೂಜಾಕ್ಕೆ ಏನು ಬೇಕ್ರಿವ? ನಾನು ವಿಶೇಷವಾಗಿ ಪ್ರವಚನದೊಳಗೆ ಪ್ರಶ್ನೆ ಕೇಳೋದಿಲ್ಲ, ಯಾಕೋ ಮೊದಲನೇ ಸಲ ಕೇಳಬೇಕನ್ನಿಸ್ತು, ಕೇಳ್ರಿ, ನೀವು ಉತ್ತರ ಹೇಳ್ತೀನಿ ಅಂದ್ರೆ ಕೇಳ್ತೀನಿ, ಸಮಯನೂ ಇಲ್ಲ ನನಗೆ, ಐದೇ ನಿಮಿಷ ಅದು. ಪೂಜಾಕ್ಕೆ ಮೊದಲು ಏನು ಬೇಕ್ರಿವ? ನಾನು ಒಂದ್ ಎರಡು ಮೂರು ಐಟಮ್ ಹೇಳ್ತೀನಿ, ಆದ್ರೆ ನಿಮ್ಗೆ ನೆನಪು ಮಾಡ್ಲಕ್ಕ. ಧೂಪ, ದೀಪ, ಆರತಿ, ಭಸ್ಮ, ಕುಂಕುಮ, ಬಿಲ್ವ, ಪತ್ರಿ, ಹೂವ, ನೀರ. ಮೊಟ್ಟ ಮೊದಲು ನೀವು ಪೂಜಾ ರೂಮಿಗೆ ಬಂದ್ರಿ ಅಂದ್ರೆ ಏನು ಬೇಕ್ರಿ ಪೂಜಾಕ? ಇವೆಲ್ಲದ್ರೊಳಗೆ ಮೊದಲು ಏನು ಬೇಕ್ರಿ? ಒಬ್ಬರೇ ಹೇಳ್ರಿ. ಜಗಳಾಡೋದಾದ್ರೆ ಕೇಳಾರ್ದೆ ಜಗಳಾಡ್ತಿರ್ತೀರಲ್ಲ, ಜೋರ್ ಜೋರ್ ಬಾಯಿ ಮಾಡಿ. ನೀರ್ರಿ ಯಪ್ಪ, ಆ ಯಾವ ಮಗು ಹೇಳ್ಯಾದ ನೋಡ್ರಿ ಅದು, ಯವ್ವ ನಿನ್ನ ನಿನಗೆ ನನ್ನ ಶರಣ ಶರಣಾರ್ಥಿ. ಸಣ್ಣ ಮಗು ಹೇಳ್ತು ನಿಜ. ಪೂಜಾಕ್ಕೆ ಮೊಟ್ಟ ಮೊದಲು ಏನು ಬೇಕಂದ್ರೆ ಧೂಪ ದೀಪ ಬೇಕಾಗೋದಿಲ್ಲ, ಮೊದಲು ನೀರು ಬೇಕು. ನೀರು ಬೇಕಲ್ರಿ? ಹ್ಞೂ ಅನ್ರಿ ಅವ, ಇಲ್ಲರೇ ಅನ್ರಿ? ಇಲ್ಲ, ನಿಮ್ಮ ಪ್ರಕಾರ ಏನಾರ ಬೇಕಂದ್ರೆ ಏನು ಬೇಕು ಹೇಳ್ಬೇಕು ನೀವು. ನೀರು ಬೇಕಲ್ರಿ ಶರಣರೇ? ನೀರು ಬೇಕಲ್ರಿ ಪೂಜಾಕ್ ಮೊದಲು? ನೀರೇ ಬೇಕಲ್ರಿ ಮೊದಲು? ಸತ್ಯದ ಇದು ಏನು ಬೇಕಂದ್ರೆ ನೀರಲ್ಲ, ನೀ ಇರ್ಬೇಕಲ್ಲಿ. ನೀರಲ್ಲ ಬೇಕಾಗಿತ್ತು, ನೀ ಇರ್ಬೇಕಲ್ಲಿ. ನೀನೇ ಇಲ್ಲ ಅಂದ್ರೆ ನೀರು ತಗೊಂಡು ಏನು ಮಾಡೋದದ? ನೀವು ಅನ್ಬೋದು, ಏನ್ರಿ ನಾನಾ ದಿನೆಲ್ಲ ಸಂಗನ ಬಸವ ಅಪ್ಪನು ದಿನ ಮೈ ತೊಳಿಲಿಕತ್ತೀನಿ, ನೀರು ಹಾಕಿ ಅಭಿಷೇಕ ಮಾಡ್ಲಿಕತ್ತೀನಿ, ಭಸ್ಮ ಗಂಧ ಎಲ್ಲ ಹಚ್ಚಲಿಕತ್ತೀನಿ, ನಾನಾ ದಿನಲ್ರಿ ಅನ್ಬೋದು ನೀವು. ನೀವು ಅಲ್ಲದು, ನಿಮ್ಮ ದೇಹ ಮಾಡೋದು. ನೀವು ಸುಮ್ಮನೆ ಸಂಗನ ಬಸವ ಸಂಗನ ಬಸವ ಅನ್ಕೊಂತ ಮ್ಯಾಲ ಮ್ಯಾಲ ಅಪ್ಪನ ಸ್ನಾನ ಮಾಡಿಸಿ ಭಸ್ಮ ಹಚ್ಕೋತ ಇದ್ರಿ, ನಿಮ್ಮ ಮನಸ್ಸು ಹಾಲಿನ ಗಡಿಗೆ ಮೇಲೆ ಇರ್ತದ. ಹಾಲಿನ ಗಡಿಗೆ ಒಲೆ ಮೇಲೆ ಹಾಲಿಟ್ಟು ಬಂದಿನಿ, ಉಕ್ಕಿ ಚೆಲ್ಲತೋ ಏನು ಮಾಡ್ತೋ.
ಇವ್ರು ಏನಾರ ಪೂಜಾ ಮಾಡ್ತಿದ್ರಂದ್ರೆ ಹೊಲದೊಳಗೆ ಹತ್ತ ಆಳ ಹಚ್ಚಿನಿ, ಆಳ ಏನು ಕೆಲಸ ಮಾಡ್ಲಕತ್ತಾವೋ ಇಲ್ಲೋ, ಇಲ್ಲಿ ನೀರು ಹಾಕ್ತಾರ, ಮನಸ್ಸೆಲ್ಲಿರ್ತದ ಆಳಿನ ಮೇಲೆ. ಇನ್ನು ನಮ್ಮ ಕಡೆ ರೇವ, ನಾ ಹೇಳೋದು ನಿಮ್ಮ ಕಡೆದಲ್ಲಿದು. ನಮ್ಮ ಕಡೆ ತಾಯಂದ್ರು ಪೂಜೆ ಮಾಡ್ತಿರ್ತಾರೆ, ನೋಡ್ಬೇಕ್ರಿ, ಪೂಜೆ ಮಾಡ್ತಿರ್ತಾರ. ಈ ನನ್ನ ಹಾಟೆನ ದೇವ್ರು ನನ್ನ ಹೆಣಕ್ಕೆ ಮೂಲಾಗ್ಯದ, ಇವತ್ತರ ಹೆಣ ಎತ್ತಲಿ ಅಂತಾರೆ ನಮ್ಮ ಕಡೆ ರೇವ. ನೀವಲ್ಲ, ನೀವೆಲ್ಲ ಭಾಳ ಒಳ್ಳೆಯವರಿದ್ದೀರಿ. ದೇವ್ರದ ಹೆಣ ಎತ್ತಲಿ ಅಂತಾರೆ. ಹೆಂಗ ಮಾಡಿದ್ರೆ ಪೂಜಾ ಅಲ್ಲ ಅದು. ಮನಸ್ಸ ಏನಂತಾನ ಒಬ್ಬ ಕವಿ ಹೇಳ್ತಾನೆ, ನೀರ್ ಹಾಕಿ ತೊಳಿತೀರಿ ಮ್ಯಾಲಿನ ತೊಗಲ, ಹಸನ್ ಹೆಂಗ ಆಗಬೇಕ್ರಿ ಒಳಗಿನ ಮೈಲ. ನಾವು ಕೂಡ ಸ್ನಾನ ಮಾಡ್ತೀವಿ, ಮ್ಯಾಲಿನ ಚರ್ಮ ಸ್ವಚ್ಛ ಮಾಡ್ಕೋತೀವಿ, ಒಳಗಿಂದ ಹಸನಾಗ್ಬೇಕು. ಪೂಜಾ ಮಾಡ್ತೀವಿ, ಮ್ಯಾಲಿನ ಪೂಜೆಗೆ ಭಕ್ತ ಭಗವಂತನಿಗೆ ಭಗವಂತ ಭಕ್ತಿಗೆ ಒಲೆಯೋದಿಲ್ಲ. ಅಂತರಂಗದ ಕೃಷಿ ಹಸನಾದ್ರೆ ಆ ಭಗವಂತ ಸಂಗನ ಬಸವ ನಮಗೆ ಕೃಪಾ ಮಾಡ್ತಾನ. ಇಲ್ಲಿ ಆತ ಹೇಳ್ತಾನೆ, ದೇಹಾರವ ಮಾಡುವ ಅಣ್ಣಗಳಿರ, ಹಸಿದು ಬಂದವರಿಗೆ ತುತ್ತು ಆಹಾರವ ನೀಡಿರಿ ಅಂತ. ಸುಮ್ಮನೆ ಇಲ್ಲಿ ನೀವು ಅಪ್ಪನ ಪೂಜಾಕ್ಕೆ ಬರ್ತೀರಿ, ಎಲ್ಲ ತಂದು ಪೂಜಾ ಮಾಡ್ತೀರಿ, ನೈವೇದ್ಯನೂ ತಂದಿರ್ತೀರಿ. ನೈವೇದ್ಯ ಎದಕ್ಕೆ ತರೋದ್ರಿ? ಸುಮ್ಮನೆ ಅಪ್ಪನ ಕಡೆ ಹಿಂಗೆ ಕೈ ಮಾಡಿ ತುಜ ಕಡೆ ಹಾತ್ ಮಜ ಕಡೆ ಭಾತ್ ಅಂತಾರ ಮರಾಠಿಯಾಗಿದೆ. ನಿನ್ನ ಕಡೆ ಕೈಯ ನಾವು ತಂದು ಅನ್ನ ಮತ್ತೆ ನಮ್ಮ ಮನೆಗೆ ಒಯ್ದು ನಾಲ್ಕು ಮಂದಿ ಊಟ ಮಾಡ್ತೀವಿ ಅನ್ನೋದು. ಇದಕ್ಕಲ್ಲ ಪೂಜಾ, ಇದಕ್ಕೆಲ್ಲ ನೈವೇದ್ಯ ತರೋದು. ಎದಕ್ಕೆ ತರೋದು ನೈವೇದ್ಯ ಅಂದ್ರೆ ಎಲ್ಲ ಆದ ಬಳಿಕ ಭಗವಂತನಿಗೆ ಸಮರ್ಪಿಸಿ, ಇಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಸುಳಿದು ಸೂಸುವ ಗಾಳಿ ನಿಮ್ಮ ದಾನ, ಇದೆಲ್ಲ ನಿಂದದಪ್ಪ, ನಿನಗೆ ಅರ್ಪಣಾ ಮಾಡೀನಿ. ಈಗ ಇದನ್ನು ಒಯ್ದು ಯಾರು ನನಗೆ ದಾರಿಯೊಳಗೆ ಭೇಟಿ ಆಗ್ತಾರ, ಹಸ್ಕೊಂಡು ಯಾರು ಅದಾರಲ್ಲ ಅವರಿಗೆ ನೀ ಕೊಟ್ಟ ಅನ್ನ ನಿನಗೆ ಪ್ರಸಾದ ಬಡಿಸ್ತೀನಪ್ಪ ಅಂತ ತಿಳ್ಕೊಂಡು ಆ ಪ್ರಸಾದವನ್ನ ಯಾರಿಗಾದ್ರೂ ಹಸದವರಿಗೆ ಕೊಟ್ರೆ ಆ ಪೂಜಾ ಯೋಗ್ಯ ಆಗ್ತದೆ. ಸಂಗನ ಬಸವ ನಿಮಗೆ ಬಂದು ಕೃಪಾ ಆಶೀರ್ವಾದ ಮಾಡ್ತಾನ. ಇದು ಪೂಜಾ. ದೇಹಾರವ ಮಾಡುವ ಅಣ್ಣಗಳಿರ, ಹಸಿದು ಬಂದವರಿಗೆ ತುತ್ತು ಆಹಾರವ ನೀಡಿರಿ. ವಿಸ್ತಾರ ಬಹಳದ ವಚನ ಇದು. ವಚನ ಪಚನ ಆಗಬೇಕಾದ್ರೆ ಸಾಮಾನ್ಯ ಅಲ್ಲ, ಒಂದೊಂದು ವಚನದೊಳಗೆ ದಿವ್ಯ ಅಮೃತವನ್ನ ಉಣಬಡಿಸ್ಯಾರ. ಜೀವನದ ದಿಕ್ಕನ್ನ ಬದಲಾಯಿಸುವಂತ ತತ್ವವ ತತ್ವವನ್ನ ಅದರಲ್ಲಿ ಎಡೆ ಮಾಡಿದ್ದಾರೆ. ಹೀಗಾಗಿ ನಾವು ನೀವೆಲ್ಲ ಏನು ಮಾಡಬೇಕು ಅಂದ್ರೆ, ಪುಣ್ಯಾತ್ಮರೇ, ಬಾಹ್ಯದ ಪೂಜೆಗೆ ಹೆಚ್ಚು ಒತ್ತು ಕೊಡಬಾರ್ದು, ಮಾಡಬಾರ್ದಂತಲ್ಲ ನಾನು ಹೇಳೋದು, ವಿಪರ್ಯಾಸ ತಗೋಬಾರ್ದು, ವಿಪರ್ಯಾಸ ತಗೋಬಾರ್ದು. ಪೂಜಾ ಮಾಡಬೇಕು, ಬಾಹ್ಯ ಪೂಜೆ ಇರಲಿ. ರುದ್ರಾಕ್ಷಿ ಮಾಲೆ ನಾನು ದಿನ ಪೂಜಾ ಮಾಡ್ತೀನಿ, ತಾವೆಲ್ಲ ನೋಡಿರ್ತೀರಲ್ಲ, ನಾನು ಬಾಹ್ಯ ಎಲ್ಲ ಅವೆಲ್ಲ ಲಾಂಛನ ಅಂದಾರ, ಅವೆಲ್ಲ ಆ ಭಗವಂತನ ಲಾಂಛನಗಳದವ ಮಾಡ್ಕೊಳ್ಳೋಣ. ಬಾಹ್ಯದೊಳಗೆ ಎಷ್ಟು ನಾವು ಬಾಹ್ಯಕ್ಕೆ ಬೆಲೆ ಕೊಡ್ತೇವೋ ಅದಕ್ಕಿಂತಲೂ ಇಮ್ಮಡಿಯಾಗಿ ನಾವು ಅಂತರಂಗದ ಕೃಷಿಗೆ ಒತ್ತು ಕೊಡ್ತೀವಿ ಅಂದ್ರೆ ಸದ್ಗುರುನಾಥನ ಕೃಪಾಶೀರ್ವಾದ ನಮಗಾಗ್ತದ. ಏನ್ ಮಾಡ್ದ ಗೋರಾ ಕುಂಬಾರ?
ಬಾಹ್ಯದೊಳಗೆ ಮಾಡಲಿಲ್ಲ, ಅಂತರಂಗದ ಕೃಷಿ ಮಾಡ್ದ. ಕೈ ಕಡ್ಕೊಂಡಿದ್ದ ಭಗವಂತನಿಗಾಗಿ. ಆತನ ಅಂತರಂಗದ ಭಕ್ತಿಗೆ ಮೆಚ್ಚಿ ಸಾಕ್ಷಾತ್ ಪಾಂಡುರಂಗ ಅವನ ಕೈಯೊಳಗ ಆಳಾಗಿ ದುಡಿತಿದ್ದ, ಆಳಾಗಿ ದುಡಿತಿದ್ದ ಅಂತರಂಗದೊಳಗ. ಅದಕ್ಕೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು ಹೇಳ್ತಾರ, ಅಪ್ಪ ನೀನು ಬಾಯಕ್ಕೆ ಹೆಚ್ಚು ಒತ್ತನ್ನು ಕೊಡದೆ, ಬಾಯಕ್ಕೆ ಹೆಚ್ಚು ಆಡಂಬರವನ್ನು ಕೊಡದೆ ನೀನು ಏನು ಮಾಡು ಅಂದ್ರೆ, ಮಾಡು ಶಿವಲಿಂಗ ಪೂಜೆಯ ಅಂತರಂಗದಳು ನೋಡಿ ಸುಖಮಯ ಸಾಧನೆಗಳಿಂದೊಲಿದು. ನೀನು ಒಂದಿಷ್ಟು ಒಳಗಿನ ಹಸನ ಮಾಡಿಕೊಂಡು ನಿನ್ನ ಭಕ್ತಿ ಎನ್ನುವಂಥದ್ದು ಮನಸ್ಸನ್ನು ಹಸನ ಮಾಡಿ ಭಕ್ತಿ ಭಗವಂತನಿಗೆ ಅರ್ಪಿಸಿದೆ ಅಂದರೆ ಪುಣ್ಯಾತ್ಮನೇ ನೀನು ನಿತ್ಯ ಮುಕ್ತನಾಗ್ತಿ ಎನ್ನುವಂಥ ದಿವ್ಯ ಸಂದೇಶವನ್ನು ಶ್ರೀಮನ್ ನಿಜಗುಣ ಶಿವಯೋಗಿಗಳು ಶಿವಯೋಗಿಗಳು ಇಲ್ಲಿ ಕರುಣಿಸಿದ್ದಾರೆ. ನಮ್ಮ ಸಮಯ ಮುಗೀತು. ಹೀಗಾಗಿ ಇವತ್ತು ನೋಡ್ರಿ, ಅಪ್ಪಂಗಳು ಹೋದ ವರ್ಷವೂ ಕೂಡ ಅವರ ದರ್ಶನ ಭಾಗ್ಯ ನಮಗೆ ಸಿಕ್ಕಿತ್ತು. ಅಪ್ಪಂಗಳು, ನಾನು ಪ್ರತಿನಿತ್ಯ ಹೇಳ್ತೀನಿ, ಶ್ರೀಮಠದ ಅಪ್ಪಂಗಳು ಇಂತಿಂಥ ಮಹಾತ್ಮರನ್ನು ಕರೆಸಿ ನಮ್ಮ ನಿಮ್ಮೆಲ್ಲರನ್ನ ಉದ್ಧಾರ ಮಾಡ್ಲಿಕ್ಕತ್ತಾರ. ಈ ಗುರು ಋಣವನ್ನು ತೀರಿಸಲಿಕ್ಕೆ ಯಾವತ್ತೂ ನಮ್ಮಿಂದ ಆಗೋದಿಲ್ಲ. ಗುರುವಿನ ದರ್ಶನ ಮಾತ್ರದಿಂದ ಅನೇಕ ಪಾಪಗಳು ನಾಶ ಆಗ್ತಾವ. ಹೀಗಾಗಿ ಅಪ್ಪಂಗಳ ಅಮೃತ ವಚನವನ್ನು ನಾವು ನೀವೆಲ್ಲ ಸವಿದು ಪುನೀತರಾಗೋಣ ಅಂತ ಹೇಳ್ತಾ ನನ್ನೆರಡು ಮಾತುಗಳನ್ನು ಗುರುಚರಣ ಕಲ್ಪಿಸ್ತೀನಿ. ಎಲ್ಲರಿಗೂ ಶರಣ ಶರಣಾರ್ಥಿ.